ಜುಡಿಷಿಯಲ್ ತುಮಕೂರಿಗೆ ಕಳಿಸ್ಬೇಕು ಅಂತ ಒಂದು ಬೇಡಿಕೆಯನ್ನು ಇಟ್ಟಿದ್ರು, ಅದನ್ನ ವಜಾ ಮಾಡಿದ್ದಾರೆ.
ಸರ್, ಮತ್ತೆ ಈಗ ಒಂದು ರಿಟ್ ಅರ್ಜಿ ಕೂಡ ಹಾಕಿರುವಂತದ್ದು, ಯಾವ ಆರೋಪಿ ಪರವಾಗಿ ರಿಟ್ ಹಾಕಿದೆ ಮತ್ತೆ ಏನು ಉದ್ದೇಶಕ್ಕೆ ಸರ್ ಈಗ?
ಅಲ್ಲ, ಆರೋಪಿ 8ನೇ ಪರವಾಗಿ ಏನಿದ್ದಾರೆ ನಮ್ಮ ಸಹಪಾಠಿ ರಂಗನಾಥ್ ಹಾಕಿದ್ದಾರೆ. ನಾವು ಮೊನ್ನೆ ವಾದ ಮಾಡಿದಂಥ ರಿಮ್ಯಾಂಡ್ ಅದು ಮೊನ್ನೆ ವಾದ ಮಾಡಿದಂಥ ಸಂದರ್ಭದಲ್ಲಿ ನಾವು ಏನು ಮಾಡಿದ್ವಿ, ಸುಪ್ರೀಂ ಕೋರ್ಟ್ ಒಂದು ಏನು ಜಡ್ಜ್ಮೆಂಟನ್ನು ಉಲ್ಲೇಖ ಮಾಡಿದಂಥದ್ದು. ಮೊದಲನೇ ರಿಮ್ಯಾಂಡ್ ಅಪ್ಲಿಕೇಶನ್ನು ಮತ್ತು ಎರಡನೇ ರಿಮ್ಯಾಂಡ್ ಅಪ್ಲಿಕೇಶನ್ ಕಾಪಿ ನಮಗೆ ಅವರು ಕಾಪಿ ಕೊಡಬೇಕಾಗಿರುವಂಥದ್ದು, ಅವರು ಯಾವುದೇ ಕಾಪಿನೂ ಕೊಟ್ಟಿರಲಿಲ್ಲ. ಸೊ ಅದ್ರ ಮೇಲೆ ಆರ್ಡರ್ ಆಗಿದ್ದು. ಮೊನ್ನೆ ಹಾಕಿದಂಥ ಸಂದರ್ಭದಲ್ಲಿ ನಾವು ಸ್ಟ್ರಾಂಗ್ ಆಗಿ ಆರ್ಗ್ಯುಮೆಂಟ್ ಮಾಡಿದ್ದು ಒಂದೇ ಒಂದು, ರಿಮ್ಯಾಂಡ್ ಅಪ್ಲಿಕೇಶನ್ನು ಕೊಟ್ಟಿಲ್ಲ ಅವರು. ಮೊದಲನೇ ಬಾರಿಗೆ ಎರಡನೇ ಬಾರಿಗೆ ಕೊಡುವಂಥದ್ದಿತ್ತು, ಅದು ಕೊಟ್ಟಿಲ್ಲ. ಸೊ ಮೊನ್ನೆ ಇದ್ದಲ್ಲಿ ಅವ್ರಿಗೆ ಪೊಲೀಸ್ ಕಸ್ಟಡಿ ಕೊಡುವಂಥ ನೆಸೆಸಿಟಿ ಇಲ್ಲ. ಯಾಕೆ ಮೊದಲನೇ ನಮಗೆ ಅದು ಆರ್ಡರ್ನ ಏನು ಉಲ್ಲೇಖ ಮಾಡಿದ್ದು ಅಂಥದ್ದನ್ನು ಅದನ್ನು ಅವರು ಫಾಲೋ ಮಾಡಿಲ್ದ ಕಾರಣ ಏನು ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ, ಡ್ಯೂರಿಂಗ್ that time remand ತಗೊಂಡೋಗಿ ಏನು ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ ಅದು ಕಂಪ್ಲೀಟ್ಲಿ ಫೇಲ್ಯೂರ್ ಆಗುತ್ತೆ ಅಂತ ಹೇಳಿ ನಮ್ಮ ವಾದ ಇತ್ತು. ಈ ಮೊನ್ನೆ ಇಲ್ಲಿ ಪುರಸ್ಕರಿಸಿರ್ಲಿಲ್ಲ. ಅದನ್ನು ತಮ್ಮ ಸಹಪಾಠಿಗಳು ಏನು ಮಾಡಿದ್ದಾರೆ, ಆನರಬಲ್ ಹೈಕೋರ್ಟ್ ಆಫ್ karnataka ದಲ್ಲಿ 8ನೇ ಆರೋಪಿಯ ಪರವಾಗಿ ರಿಟ್ ಅರ್ಜಿ ಹಾಕಿದ್ದಾರೆ, ರಿಮ್ಯಾಂಡ್ ಅಪ್ಲಿಕೇಶನ್ ಆರ್ಡರ್ ಮಾಡಿ.
ಸರ್, ಈಗ ದರ್ಶನ್ ಪರವಾಗಿ ಜಾಮೀನು ಅರ್ಜಿ ಯಾವತ್ತು ಸಲ್ಲಿಕೆ ಮಾಡ್ಬೋದು ಸರ್?
ಅಲ್ಲ, ಅದು ಇನ್ನೂ ಅದು ಏನೋ ಇವಾಗ ಸೀನಿಯರ್ ಕೌನ್ಸಿಲ್ನ ಎಂಗೇಜ್ ಮಾಡಿದ್ದಾರೆ. ಸಿ.ವಿ. ನಾಗೇಶ್ ಸಾಹೇಬರು ಯಾರ್ಯಾರು ನೋಡ್ಬಿಟ್ಟು ಅದು ಮಾಡಿ ಡೆಫಿನೆಟ್ಲಿ ಅವರಿಂದ due course of that time ಅವ್ರು ಫೈಲ್ ಮಾಡ್ತಾರೆ.
ಇರ್ಬೋದಾ? ಕ್ರಿಕೆಟ್ ಮಾಡ್ತಾವ.
ಜುಲೈ 4 ಇವತ್ತು ಏನು ದರ್ಶನವನ್ನ ಮತ್ತು 3 ಜನರನ್ನ ಹಾಜರುಪಡಿಸಿದ್ರು.
ಕಳಿಸ್ತವ್ರೆ, ಕಳಿಸ್ತವ್ರೆ, ನಿಮಿಷ ಇರಿ, ಕಳಿಸ್ತವ್ರೆ.
ಅವರು ಎರಡು ಮೊದಲನೇದಾಗಿ ಒಂದು ಅವ್ರನ್ನ ಇದಕ್ಕೇನು ಜುಡಿಷಿಯಲ್ ಕಸ್ಟಡಿಗೆ ಕೊಡುವಂಥ ವಿಚಾರದಲ್ಲಿ ಅವ್ರು ಏನು ಅಭ್ಯಂತರ ಮಾಡಿಲ್ಲ, ಜುಡಿಷಿಯಲ್ ಕಸ್ಟಡಿಗೆ ಕೊಡ್ಬೋದು ಅಂತ ಏನು ಹೇಳಿಕೆ ಕೊಟ್ಟರು.
ಯಾರು ನಂಗೆ ಗೊತ್ತಿಲ್ಲ, ಅವ್ರು ಹೋದ್ರು, ಅವರು ಹೋದ್ರು.
ಎರಡನೇದಾಗಿ ಏನು ದರ್ಶನ್ ಅವರನ್ನ ತುಮಕೂರಿಗೆ ಇದು ಕೊಡಬೇಕು ಅಂತ ಏನಕ್ಕೆ ಕೋರಿಕೆ ಮಾಡಿದ್ರು, ಅದನ್ನ ಏನು ಮಾಡಿದ್ರೆ ಪುರಸ್ಕರಿಸಿಲ್ಲ. ಇದು ಏನು ಆದೇಶದಲ್ಲಿ ಅದು ತುಮಕೂರಿಗೆ ಕೊಡಬೇಕಾಗಿಲ್ಲ ಅಂತೇಳಿ ವಜಾ ಮಾಡಿದ್ದಾರೆ. ಆಮೇಲೆ ತಿರ್ಗಾ 4ನೇ ತಾರೀಕುವರೆಗೂ ಡೇಟ್ ಕೊಟ್ಟಿದ್ದಾರೆ. ಮೋಸ್ಟ್ ಪ್ರಾಬಲಿ ಅವತ್ತು ವಿಡಿಯೋ ಕಾನ್ಫರೆನ್ಸಿಂಗ್ ಮುಖಾಂತರ ಭೇಟಿ ಆಗ್ಬೋದು.
ಮತ್ತೆ ಜಾಮೀನಿಗೆ ಅರ್ಜಿ ಸಲ್ಲಿಸುವಂಥ ಪ್ರಕ್ರಿಯೆ ಯಾವಾಗ ಶುರುವಾಗುತ್ತೆ ಏನು?
ಇಲ್ಲ, ಅದು ನೋಡೋಣ. ಇನ್ನು ಏನೋ ಸೀನಿಯರ್ ಕೌನ್ಸಿಲ್ಸ್ ಎಲ್ಲ ಎಂಗೇಜ್ ಮಾಡಿರೋ ಕಾರಣ ಅದು ನೆಕ್ಸ್ಟ್ ಮಂಡೇಯಿಂದ, ಇವತ್ತು ಮುಗ್ದಿದೆ, ಮಂಡೇಯಿಂದ ಅದು ಏನು ಕೋರ್ಸ್ ಆಫ್ ಆಕ್ಷನ್ ಸ್ಟಾರ್ಟ್ ಆಗುತ್ತೆ.
ಈಗ ಸೋಮವಾರ ಮತ್ತೆ ಆರೋಪಿಗಳ ಸಂಬಂಧಪಟ್ಟಂತೆ ಅಂದರೆ ಯಾವ ಜೈಲಿಗೆ ಶಿಫ್ಟ್ ಮಾಡೋ ವಿಚಾರ ಮತ್ತೆ ಬರುತ್ತೆ ಸೋಮವಾರ.
ಇಲ್ಲ ಇಲ್ಲ, ಇವಾಗ ಆಲ್ರೆಡಿ ಜುಡಿಷಿಯಲ್ ಕಸ್ಟಡಿಗೆ ಕೊಟ್ಟಿರುವಂಥದ್ದು, ಇನ್ನೇನು ಅವರೇನು ಮತ್ತೆ ತಗೊಳ್ಳುವಂಥದ್ದು ನೆಸೆಸಿಟಿ ಬರಲ್ಲ. ಆಲ್ಮೋಸ್ಟ್ ಇನ್ನು 12 ದಿವಸ ಆಗಿರೋ ಕಾರಣ ಇನ್ವೆಸ್ಟಿಗೇಷನ್ ಪಾರ್ಟ್ ಏನಿದೆ ಕಂಪ್ಲೀಟ್ ಮುಗ್ದಿದೆ.
ಓಕೆ ಸರ್, ಓಕೆ, ಓಕೆನಾ?
ಸರ್, ಅವ್ರ ಮನೆಯವರಿಂದ ಯಾರೋ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಸರ್?
ಅಲ್ಲ, ಅವ್ರ ಮನೆಯವರು ಕಾಂಟ್ಯಾಕ್ಟಲ್ಲಿ ಇಲ್ಲ ಇಲ್ಲ, ಎಲ್ಲರೂ ಕಾಂಟ್ಯಾಕ್ಟ್ ಇದ್ದಾರೆ.
ಅವ್ರ ಧರ್ಮಪತ್ನಿಯವರು ಆಗಲಿ, ಅವ್ರ ತಮ್ಮ ಆಗಲಿ.
ಅವರು due course of law next ಏನಾಗುತ್ತೆ, ಬೇಲ್ಗೆ ಏನೇನು ಮಾಡಬೇಕು ಅಂತೇಳಿ ಅವರು ದೊಡ್ಡ ಒಳ್ಳೆ ಇವ್ರ ಹತ್ರ ಎಲ್ಲ ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ನಾವು ಫೈಲ್ ಮಾಡ್ತಾರೆ.